ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕಳೆದ ವಾರ ರಿಲೀಸ್ ಆದಂತಹ ಏಳುಮಲೆ ಸಿನಿಮಾ ಎಲ್ಲ ಕಡೆ ಪಾಸಿಟಿವ್ ರಿವ್ಯೂಸ್ನ ತಗೊಳ್ತಾ ಇದೆ. ಜನ ಕೂಡ ಥಿಯೇಟರ್ಗೆ ಬಂದು ಸಿನಿಮಾವನ್ನು ನೋಡ್ತಾ ಇದ್ದಾರೆ. ಹಾಗಾದರೆ ಸಿನಿಮಾ ಹೇಗಿದೆ? ಸಿನಿಮಾ ನೋಡೋಣ ಅಂತ ನಾನು ಇವತ್ತು ಹೋಗಿ ಸಿನಿಮಾನ ನೋಡಿದೆ. ಎಲ್ಲ ಹೇಳೋ ಥರಾನೇ ಇದೆಯಾ ಸಿನಿಮಾ? ನನಗೇನು ಇಷ್ಟ ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದು ಪುನೀತ್ ರಂಗಸ್ವಾಮಿಯವರ ಡೆಬ್ಯೂ ಡೈರೆಕ್ಷನ್ನ ಸಿನಿಮಾ. ಮೊದಲ ಸಿನಿಮಾದಲ್ಲಿ ಅವರ ಕೆಲಸ ತುಂಬ ಹಿಡಿಸ್ತು ನನಗೆ ಅಂತ ಹೇಳ್ತೀನಿ. ತಮಿಳುನಾಡಿನ ಹುಡುಗಿ, ಮೈಸೂರಿನ ಒಬ್ಬ ಹುಡುಗ, ಇವರಿಬ್ಬರು ಓಡೋಗಿ ಮದುವೆಯಾಗಲು ತೀರ್ಮಾನ ಮಾಡ್ತಾರೆ. ಅವತ್ತು ರಾತ್ರಿ ಅವರು ಮಲೆಮಹದೇಶ್ವರ ಬೆಟ್ಟದಲ್ಲಿ ಮೀಟ್ ಮಾಡಬೇಕಾಗಿರುತ್ತೆ. ಈ ಕಥೆ ಎರಡು ಸಾವಿರದ ನಾಲ್ಕರ ಕಾಲಘಟ್ಟದಲ್ಲಿ ನಡೆಯೋದರಿಂದ ಆ ಟೈಮಲ್ಲಿ ಮಲೆಮಹದೇಶ್ವರ ಬೆಟ್ಟದಲ್ಲಿ ಆದ ಒಂದು ರಿಯಲ್ ಇನ್ಸಿಡೆಂಟ್ನ ಇಲ್ಲಿ ಕನೆಕ್ಟ್ ಮಾಡಲಾಗಿದೆ. ಈ ಇನ್ಸಿಡೆಂಟ್ಗೆ ಈ ಪ್ರೇಮಿಗಳು ಹೆಂಗ್ ಲಾಕ್ ಆದ್ರು, ಕೊನೆಯಲ್ಲಿ ರೇವತಿ ಮತ್ತು ಹರೀಶ ಒಂದಾದ್ರ ಅನ್ನೋದನ್ನ ನೀವು ಸಿನಿಮಾ ನೋಡಿ ತಿಳ್ಕೋಬೇಕು. ಸಿನಿಮಾ ಸ್ಟಾರ್ಟಿಂಗ್ನಿಂದ ಹಿಡಿದು ಎಂಡಿಂಗ್ ತನಕ ಸೀಟಿನ ತುದಿಯಲ್ಲಿ ಪ್ರೇಕ್ಷಕರನ್ನ ಕೂರಿಸುತ್ತೆ. ಎಲ್ಲೂ ಕತೆ ಆ ಕಡೆ ಈ ಕಡೆ ಡೈವರ್ಟ್ ಆಗದೆ ಸಿನಿಮಾದ ಒಳಗಡೆ ನಮ್ಮನ್ನು ಎಳ್ಕೊಳ್ಳುತ್ತೆ. ರೇವತಿ ಹರೀಶ ಒಂದಾದರೆ ಸಾಕಪ್ಪ ಅನ್ನೋ ಥರ ಕಥೆಗೆ ನಾವು ಇನ್ವೆಸ್ಟ್ ಆಗೋಗಿರ್ತೀವಿ. ಎರಡು ಸಾವಿರದ ನಾಲ್ಕರಲ್ಲಿ ನಡೆದ ಆ ರಿಯಲ್ ಇನ್ಸಿಡೆಂಟ್ಗೆ ಈ ಕಥೆಯನ್ನು ತುಂಬ ಚೆನ್ನಾಗಿ ಕನೆಕ್ಟ್ ಮಾಡಿ ಅದನ್ನು ಅಷ್ಟೇ ಚೆನ್ನಾಗಿ ಪ್ರೆಸೆಂಟ್ ಮಾಡಲಾಗಿದೆ. ಫಸ್ಟ್ ಹಾಫ್ ಅಂತೂ ಸಿನಿಮಾ ನಿಮ್ಮನ್ನು ಪೂರ್ತಿಯಾಗಿ ಹಿಡಿದಿಟ್ಕೊಳ್ಳುತ್ತೆ. ಇಲ್ಲಿ ಬರುವ ಎಲ್ಲ ಪಾತ್ರಗಳು ಕತೆಗೆ ವ್ಯಾಲ್ಯೂನ ಆ್ಯಡ್ ಮಾಡಿದೆ. ಯಾವ ಪಾತ್ರನೂ ಹೀಗೆ ಬಂದು ಹಾಗೆ ಹೋಯ್ತು ಅನ್ನೋ ಥರ ಇಲ್ಲ. ಎಲ್ಲ ಪಾತ್ರಗಳಿಗೂ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಒಂದೇ ರಾತ್ರಿಯಲ್ಲಿ ಇಡೀ ಸಿನಿಮಾ ನಡೆಯುತ್ತೆ. ಹಾಗಾಗಿ ಇಲ್ಲಿ ಬೇರೆ ಯಾವುದೇ ಅನಗತ್ಯ ಸೀನ್ಗಳಾಗಲಿ ಹಾಡುಗಳಾಗಲಿ ಇಲ್ಲದೆ ಎರಡು ಗಂಟೆ ಹದಿಮೂರು ನಿಮಿಷ ಸಿನಿಮಾವನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ನಿರ್ದೇಶಕರು. ಸೀನಿಂದ ಸೀನ್ಗೆ ಥ್ರಿಲ್ಲಿಂಗ್ ಎಲಿಮೆಂಟ್ಗಳು ಮುಂದೆ ಏನಾಗುತ್ತೋ ಅಂತ ಸಿನಿಮಾ ನೋಡುವಂಥ ಆಡಿಯನ್ಸ್ಗೆ ಆತಂಕ ಬರುವಂತಿದೆ. ಇಲ್ಲಿ ಒಂದು ಫೋನ್ ಕಾಲ್ನಿಂದ ಹಿಡಿದು ಅವರು ಕೂತ್ಕೊಳ್ಳೋ ಜಾಗಗಳು, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ಎಲ್ಲ ತುಂಬ ಇಷ್ಟ ಆಯಿತು. ಚಾಮರಾಜನಗರದಲ್ಲಿ ಕಥೆ ನಡೆಯೋದರಿಂದ ಅಲ್ಲಿನ ಲ್ಯಾಂಗ್ವೇಜ್ನ ಡೈಲಾಗ್ಗಳು ತುಂಬ ರಿಯಲಿಸ್ಟಿಕ್ ಆಗಿ ಬಂದಿದೆ. ಇಲ್ಲಿನ ಆಕ್ಟರ್ಗಳು ಕೂಡ ಅಷ್ಟೇ ಚೆನ್ನಾಗಿ ಅಭಿನಯಿಸಿದ್ದಾರೆ ಅನ್ಬಹುದು. ರಾಣಾ ಅವರು ಅವರ ಮೊದಲ ಚಿತ್ರಕ್ಕಿಂತ ಈ ಚಿತ್ರದಲ್ಲಿ ನಟನೆಯಲ್ಲಿ ಪಳಗಿದ್ದಾರೆ ಅಂತ ಸ್ಕ್ರೀನ್ ಮೇಲೆ ಕಾಣುತ್ತೆ. ಪೊಲೀಸ್ ಆಫೀಸರ್ ಆಗಿ ನೆಗೆಟಿವ್ ರೋಲ್ನಲ್ಲಿ ಕಿಶೋರ್, ಟಿ ಎಸ್ ನಾಗಭರಣ, ಜಗ್ಗಪ್ಪ ಎಲ್ಲ ಗಮನ ಸೆಳೆಯುತ್ತಾರೆ. ಅದರಲ್ಲೂ ಕಿಶೋರ್ ಅವರಂತೂ ವಿಲ್ಲನ್ ಆಗಿ ಅವರ ಆಕ್ಟಿಂಗ್ ಹೇಗಿದೆ ಅಂದರೆ ನಾವೇ ಹೋಗಿ ಅವ್ರನ್ನ ಹೊಡೆದಾಕ್ಬಿಟ್ಟು ಹರೀಶನನ್ನ ರಿಲೀಸ್ ಮಾಡಿಸ್ಬೇಕು ಅನಿಸುತ್ತೆ. ಅಷ್ಟು ಕೋಪ ಬರುತ್ತೆ ಅವ್ರ ಮೇಲೆ. ಆ ಥರ ಆಕ್ಟಿಂಗ್ ಮಾಡಿದ್ದಾರೆ ಕಿಶೋರ್ ಅವರು. ಇನ್ನು ಹೀರೋಯಿನ್ ಆಗಿ ಪ್ರಿಯಾಂಕಾ ಆ ಮುಗ್ಧ ಹುಡುಗಿಯ ಪಾತ್ರವನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಮುಂದೆ ಅವರಿಗೆ ಒಳ್ಳೊಳ್ಳೆ ಅವಕಾಶಗಳು ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಬ್ಬ ತಮಿಳು ಹುಡುಗಿಯಾಗಿ ಸ್ಕ್ರೀನ್ ಮೇಲೆ ತುಂಬ ಮುದ್ದಾಗಿ ಕಾಣಿಸ್ತಾರೆ. ಇನ್ನು ಮ್ಯೂಸಿಕ್ ವಿಷಯಕ್ಕೆ ಬಂದರೆ ಡಿ ಇಮ್ಮನ್ ರವರು ಚಚ್ಚಿ ಬಿಸಾಕಿದ್ದಾರೆ ಅನ್ಬಹುದು. ಹಾಡುಗಳು ಕೂಡ ತುಂಬ ಚೆನ್ನಾಗಿದೆ. ಅದರ ಪ್ಲೇಸ್ಮೆಂಟ್ಗಳು ಕೂಡ ಚೆನ್ನಾಗಿದೆ. ಈ ಥರ ಒಂದೇ ರಾತ್ರಿಯಲ್ಲಿ ನಡೆಯುವ ಸಿನಿಮಾಗಳಿಗೆ ಹಾಡುಗಳ ಅವಶ್ಯಕತೆಯೇ ಇರೋದಿಲ್ಲ. ಇರಲಿ ಅಂತ ಒಂದೆರಡು ಹಾಡುಗಳನ್ನು ಅಲ್ಲಿ ಇಲ್ಲಿ ಇಟ್ಟರೆ ಸಿನಿಮಾ ನೋಡುವ ಪ್ರೇಕ್ಷಕನು ಡೈವರ್ಟ್ ಆಗೋ ಸಾಧ್ಯತೆ ಇರುತ್ತೆ. ಆದರೆ ಇಲ್ಲಿ ಹಾಡುಗಳು ಬಂದರೂ ಕೂಡ ಇಲ್ಲಿ ಅದು ಬೇಕಾಗಿತ್ತು ಅಂತ ಅನಿಸುತ್ತೆ. ಅದರಲ್ಲೂ ಏಳುಮಲೆ ಟೈಟಲ್ ಟ್ರ್ಯಾಕ್ ಅಂತೂ ಥಿಯೇಟರ್ನಲ್ಲಿ ಮೈ ಜುಮ್ಮನಿಸುವಂತಿದೆ. ಇದರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಥ್ರಿಲ್ಲಿಂಗ್ ಎಲಿಮೆಂಟ್ಗಳನ್ನು ತುಂಬ ಚೆನ್ನಾಗಿ ಎತ್ತಿ ಹಿಡಿದಿದೆ ಅಂತ ಅನ್ಬಹುದು.
ಇಲ್ಲಿ ಇಷ್ಟ ಆಗದೇ ಇರೋ ಅಂಶಗಳು ಸಿಗಲ್ಲ. ಸಿನಿಮಾವನ್ನು ತೊಂಬತ್ತು ಪರ್ಸೆಂಟ್ ಹಿಡಿದಿಟ್ಕೊಂಡಿದ್ದಾರೆ ಡೈರೆಕ್ಟರ್ ಪುನೀತ್ ರಂಗಸ್ವಾಮಿರವರು. ಇನ್ನು ಟೆನ್ ಪರ್ಸೆಂಟ್ನಲ್ಲಿ ಹೇಳೋದಾದರೆ, ಫಸ್ಟ್ ಹಾಫ್ನಲ್ಲಿ ತಗೊಂಡ ಕೆಲವು ವಿಷಯಗಳಿಗೆ ಕೊನೆಯಲ್ಲಿ ಸರಿಯಾದ ರೀತಿಯಲ್ಲಿ ಕ್ಲೋಸ್ ಮಾಡಿಲ್ಲ ಅಂತ ಅನಿಸುತ್ತೆ. ಸೆಕೆಂಡ್ ಹಾಫ್ ತುಂಬ ಬೇಗ ಮುಗಿದೋಗುತ್ತೆ. ಫಸ್ಟ್ ಹಾಫ್ನಲ್ಲಿ ಲಾಕಪ್ ಡೆತ್ ಆಗುತ್ತೆ. ಅದರಿಂದ ಕೆಲವು ಪೊಲೀಸ್ ಅಧಿಕಾರಿಗಳು ಸಿಕ್ಕಾಕೊಳ್ತಾರೆ. ಅದರಿಂದ ಹೊರಬರಲು ತುಂಬಾ ಪ್ರಯತ್ನ ಪಡ್ತಾರೆ ಕೂಡ. ಆದರೆ ಕೊನೆಯಲ್ಲಿ ಅದು ಹೇಗಾಯಿತು ಏನಾಯಿತು ಅಂತಲೇ ತೋರಿಸಲ್ಲ. ಅದನ್ನು ಬಿಟ್ಟರೆ ಸಿನಿಮಾ ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಒಂದೊಳ್ಳೆ ಸಿನಿಮಾ. ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಂತೂ ಮಸ್ತಾಗಿದೆ. ಹೋಗಿ ಸಿನಿಮಾವನ್ನು ನೋಡಿ. Tarun Sudhir ಅವರ ಬ್ಯಾನರ್ನಿಂದ ಒಂದೊಳ್ಳೆ ಸಿನಿಮಾ ಬಂದಿದೆ. ಅದ್ಭುತವಾದ ಪ್ರಯತ್ನ ಅನ್ಬಹುದು. ಇಂಥ ಪ್ರಯತ್ನಗಳಿಗೆ ಜನ ಬೆಂಬಲ ಕೂಡ ಬೇಕು. ಪುನೀತ್ ರಂಗಸ್ವಾಮಿರವರು ಮೊದಲ ಸಿನಿಮಾದಲ್ಲೇ ಗೆದ್ದಿದ್ದಾರೆ. ಮುಂದೆ ಇದೇ ಥರ ಸಿನಿಮಾಗಳನ್ನು ಅವರು ಮಾಡಲಿ ಅಂತ ಹೇಳ್ತೀನಿ. ಸಿನಿಮಾ ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ನೀವು ಸಿನಿಮಾ ನೋಡಿದರೆ ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.